ತುಂಬ ಬೇಗ ಮಾಡೋವಂಥದ್ದು, ಟೈಮ್ ಸೇವ್ ಆಗೋವಂಥದ್ದು, ಕಮ್ಮಿ ಖರ್ಚಲ್ಲಿ ಈ ಶೆಡ್ ಆಗುತ್ತೆ ಸರ್. ಶೆಡ್ ಅಂದರೆ ನಲ್ವತ್ತೆರಡು ಅಡಿ ಉದ್ದ, ಆನೆ ಇಪ್ಪತ್ತೊಂದು ಅಡಿ ಅಗಲ ಮಾಡಿದ್ದೀವಿ. ಇದು ಶೆಡ್ ವಿಶೇಷತೆ ಏನಂದರೆ ಇದಕ್ಕೆ ಬೇಸ್ಮೆಂಟ್ ಹಾಕೋಂಗಿಲ್ಲ. ಹೆಚ್ಚು ಕಮ್ಮಿ ಮೂರ್ನಾಲ್ಕು ದಿನದಲ್ಲಿ ನಮಗೆ ಶೆಡ್ ರೆಡಿ ಆಗಿದೆ. ಈ ಥರ ಯಾವ ಶೆಡ್ನ ಯಾರು ಮಾಡಿಲ್ಲ. ಈ ಒಂದು ಸ್ಲ್ಯಾಬ್ ತೆಗ್ದು ಗ್ರಿಲ್ಸ್ ಮಾಡಿದ್ದೀವಿ. ಐವತ್ತು ಪರ್ಸೆಂಟು ಕಮ್ಮಿ ಆಗುತ್ತೆ, ಬೇಗ ಕೆಲಸ ಆಗುತ್ತೆ.
ಇದು ಮಗ ಮತ್ತು ಮಗಳು ಇನ್ನು ಎಲ್ಲಿ ನೋಡಿ ಮಾಡಿದ್ದಲ್ಲ, ಇವ್ರ ಸ್ವಂತ ಅನುಭವದಿಂದ ಈ ಸ್ಲ್ಯಾಬನ್ನು ಮಾಡಿರುವಂಥದ್ದು.
ನಾವು ಇದು ಮಾಡಿ ಹತ್ತತ್ರ ಎರಡು ವರ್ಷ ಆಯಿತು. ಯಾವುದೇ ರೀತಿ ಏನು ತೊಂದರೆ ಆಗಿಲ್ಲ, ಸ್ವಲ್ಪ ಏನು ಡ್ಯಾಮೇಜ್ ಆಗಿಲ್ಲ.
ಒಂದೇ ಖರ್ಚಿನಲ್ಲಿ ಎರಡು ಕೂಡ, ಈ ಕಡೆ ಟಗರಿದೆ, ಈ ಕಡೆ ಹಸುಗಳಿದೆ. ಆ ಲೇಬರ್ ಚಾರ್ಜಲ್ಲಿ ಹೆಚ್ಚು ಕಡಿಮೆ ಈ ಶೆಡ್ ಆಗಿದೆ.
ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ನಮಗೆ ದುಡ್ಡು ಸೇವ್ ಆಗಿದೆ. ಮತ್ತೆ ಎಲ್ಲ ಒಂದರಲ್ಲೇ ಮಾಡಿದ್ದೀವಿ. ಇಪ್ಪತ್ತಗರು ಸಿಂಗ್ ಸಿಂಗಲ್ ಆಗಿ ಕಟ್ಟೋ ಥರ ಮಾಡಿದ್ದೀವಿ ಸರ್. ಪ್ಲಾಸ್ಟಿಂಗು ಅವಶ್ಯಕತೆ ಇಲ್ಲ ನಮ್ಗೆ. ಅಲ್ಲೂ ಕೂಲಿ ಉಳಿತು, ಅಲ್ಲೂ ದುಡ್ಡು ಸಿಮೆಂಟು ಖರ್ಚೆಲ್ಲ ಉಳಿತು. ನೀವು ನೋಡ್ತಾ ಇರೋದು ಹೊರಗಡೆಯಿಂದ ಹಾಲ್ಕರೆ ಮಿಷಿನ್ ಎಲ್ಲ ಇಲ್ಲೇ ಇಟ್ಟಿದ್ದೀವಿ. ಇನ್ನು ಚಾಪ್ ಕಟ್ರೆಲ್ಲ ಅದರ ಕೆಳಗಡೆನೇ ಇಟ್ಟಿದ್ದೀವಿ. ಇನ್ನು ಸೈಲೇಜು ಅಲ್ಲೇ ಇಟ್ಟಿದ್ದೀವಿ. ಸರ್ ನಮಸ್ತೆ, ನನ್ನ ಹೆಸರು ಆದರ್ಶ್ ಅಂತ, ಚನ್ನಪಟ್ಟಣ ತಾಲೂಕು, ಹಾಸನ ಜಿಲ್ಲೆ, ಮಾದಿಹಳ್ಳಿ ಗ್ರಾಮ. ವಿಶೇಷವಾಗಿ ನಾವು ಒಂದು ಶೆಡ್ ಮಾಡಿದ್ದೀವಿ ಸರ್. ಶೆಡ್ ಅಂದರೆ ನಲ್ವತ್ತೆರಡು ಅಡಿ ಉದ್ದ, ಆನೆ ಇಪ್ಪತ್ತೊಂದು ಅಡಿ ಅಗಲ ಮಾಡಿದ್ದೀವಿ. ಇದು ಶೆಡ್ ವಿಶೇಷತೆ ಏನಂದರೆ ಇದಕ್ಕೆ ಬೇಸ್ಮೆಂಟ್ ಹಾಕೋಂಗಿಲ್ಲ. ಈಗ ಮಾಮೂಲಿ ಬೇಸ್ಮೆಂಟ್ ಹಾಕಿದ್ರೆ ಅದಕ್ಕೆ ಗುಂಡಿ ತೆಗಿಸ್ಬೇಕು, ಜಲ್ಲಿ ಬೋರ್ಡ್ರಸ್ಸು ಕೂಲಿ ಅದು ಇದೆಲ್ಲ ಆಗುತ್ತೆ. ಇದಕ್ಕೇನು ಇಲ್ಲ, ಮೂರೇ ಹೆಚ್ಚು ಕಮ್ಮಿ ಮೂರು ನಾಲ್ಕು ದಿನದಲ್ಲಿ ನಮಗೆ ಶೆಡ್ ರೆಡಿ ಆಗಿದೆ. ನಮ್ಮ ಅಕ್ಕ ಒಂದು ಐಡಿಯಾ ಕೊಟ್ಟರು, ನಾವು ಕಾಂಪೌಂಡ್ ಹಾಕ್ಸಿದ್ವಿ ಫಸ್ಟು. ಆ ಕಾಂಪೌಂಡ್ ಇದ್ರಲ್ಲೇ ಒಂದು ಮಾಡೋಣ ನಡಿ ನೋಡೋಣ ಅಂತ ಕೂತ್ಕೊಂಡು ಒಂದ್ಸಲ ಡಿಸ್ಕಷನ್ ಮಾಡಿ ಅವ್ರು ಕರ್ಕೊಬಂದು ಹಿಂಗೆ ಮಾಡ್ಬೋದಲ್ಲ ಅಂತ, ಹಿಂಗೆ ಹಿಂಗೆ ಮಾಡ್ಬಿಟ್ರೆ ಹಿಂಗೆ ಹಿಂಗೆ ಆಗುತ್ತೆ ಅಂತ ಅವ್ರಿಗೆ ಐಡಿಯಾ ಕೊಟ್ವಿ. ಅವರು ನೀಟಾಗಿ ಮಾಡಿದ್ರು ಸರ್. ಒಂದಿನ ಮೆಟೀರಿಯಲ್ಸ್ ತಂದು ಇಳಿಸಿದ್ರು, ಎರಡನೇ ದಿನ ಫುಲ್ ಸೆಟ್ ಮಾಡ್ಕೊಂಡ್ರು, ಮೂರನೇ ದಿನ ಇವರು ಗ್ರಿಲ್ಸ್ ಅವ್ರು ಬಂದು ಮೇಲ್ಗಡೆ ರೂಫಿಂಗು ಕಬ್ಬಣ ಎಲ್ಲ ಹಾಕಿ ಹೆಚ್ಚು ಕಮ್ಮಿ ಒಂದು ಮೂರು ನಾಲ್ಕು ದಿನದಲ್ಲಿ ನಮ್ಗೆ ಶೆಡ್ಡೇ ಕಮ್ಮಿ ಆಗೋಯ್ತು. ಮಳೆಗಾಲ ಸ್ಟಾರ್ಟ್ ಹಸುಗಳನ್ನೆಲ್ಲ ಒಳಗಡೆ ಕಟ್ಟಿ ನೆಮ್ಮದಿಯಾಗಿ ಕೊಟ್ಟಿಗೆ ಮಾಡ್ಕೊಂಡಿದ್ದೀವಿ ಸರ್. ಇದನ್ನ ಇದು ಹತ್ತಡಿ ಕಂಬ ಬರುತ್ತಿದ್ದು, ಹತ್ತಡಿ ಕಂಬದಲ್ಲಿ ಎರಡು ಅಡಿ ಒಳಗಡೆ ಇದು ಮಾಡಿರ್ತಾರೆ, ಇನ್ನು ಎಂಟಡಿ ಇರುತ್ತೆ. ಅದನ್ನ ಏನು ಮಾಡ್ದು ಅಂದರೆ ಇದನ್ನ ಪೂರ್ತಿ ಸ್ಲ್ಯಾಬ್ನ ಪೂರ್ತಿ ಕೂರಿಸ್ಬಿಟ್ರೆ ಗಾಳಿ ಆಡಲ್ಲ. ಈಗ ನಾವೇನು ಮಾಡಿದ್ವಿ, ಈ ಥರ ಸ್ಲ್ಯಾಬ್ ಇರುತ್ತೆ, ಇದು ಆರು ಅಡಿ ಉದ್ದ, ಒಂದು ಒಂದೂವರೆ ಅಡಿ ಅಗಲ ಇರುತ್ತೆ, ಇದು ಒಂದು ಕಾಲ ಅಗಲ ಇರುತ್ತೆ.
ಒಂದು
ಇದನ್ನ ಒಂದು ತೆಗಿಸ್ಬಿಟ್ಟು ಇಲ್ಲಿ ಮಧ್ಯಕ್ಕೆ ಗ್ರಿಲ್ಸ್ ಹಾಕ್ಸ್ಕೊಂಡು ನಾವು ಕಿಟಕಿ ಥರ ಈ ಫುಲ್ ಮಾಡಿಸ್ಬಿಟ್ಟಿದ್ರೆ ಗೋಡನ್ ಥರ ಆಗ್ಬಿಡೋದು. ಹಸುಗಳಿಗೆ ಯಾವ್ದು ಆದ್ರೆ ಗಾಳಿ ಆಡಬೇಕು ಚೆನ್ನಾಗಿ. ಇದು ನಾವು ಇದಕ್ಕೆ ಅಂದ್ಬಿಟ್ಟು ಮೆಶ್ ಹೊಡೆದಿದ್ದೀವಿ ಅಷ್ಟೇ. ಇದು ಕಿಟಕಿನೇ, ಇದು ಗ್ರಿಲ್ಸಲ್ಲಿ ಈಗ ಈ ಒಂದು ಸ್ಲ್ಯಾಬ್ ತೆಗ್ದು ಗ್ರಿಲ್ಸ್ ಮಾಡಿದ್ದೀವಿ. ಇದೊಂಥರ ಗ್ರಿಲ್ಸ್ ಮಾಡಿರೋದ್ರಿಂದ ನಮ್ಮ ಗಾಳಿ ಎಲ್ಲ ಕ್ಲೀನಾಗಿ ನೀಟಾಗಿ ಹೋಗುತ್ತೆ. ಇನ್ನು ಒಳಗಡೆ ಮಾಮೂಲಿ ಬೆಡ್ ಹಾಕ್ಸ್ಕೊಂಡಿದ್ದೀವಿ. ಈ ಥರ ಬೆಡ್ ಹಾಕ್ಸ್ಕೊಂಡು ನೀಟಾಗಿ ಸುತ್ತ ಒಂದು ಕೋರ್ಸು ಸಿಮೆಂಟ್ ಇಟ್ಕೆ ಕಟ್ಕೊಂಡು ಒಂಚೂರು ಅಂದರೆ ಗೊಂತು ಅದು ಹಸುಗಳು ಏನಾದ್ರು ಒಂಚೂರು ಇದು ಮಾಡುತ್ತೆ ಅಂದ್ಬಿಟ್ಟು ಗೊಂತು ಒಂದು ಇಟ್ಕೆ ಕೊಡಿಸ್ಕೊಂಡು ಈ ಥರ ಗೊಂತು ಮಾಡ್ಕೊಂಡಿದ್ದೀವಿ. ಬೇಗ ಆಗುತ್ತೆ ಸರ್, ಆಮೇಲೆ ಖರ್ಚು ಕಮ್ಮಿ. ಈಗ ಫೌಂಡೇಶನ್ ಹಾಕಿದ್ರೆ ಅದಕ್ಕೆ ಗುಂಡಿ ತೆಗಿಬೇಕು, ಬೋರ್ಡ್ರಸ್ಸು ಸೈಜು, ಅದು ಕೂಲಿ, ಇನ್ನು ಮತ್ತೆ ಗೋಡೆ ಎಳ್ಸೋಕ್ಕೆ ಅದಕ್ಕೆ ಇಟ್ಟಿಗೆಗಳಾಗುತ್ತೆ, ಕೂಲಿ, ಸಿಮೆಂಟು ಅದೆಲ್ಲ ಸೇರಿಸ್ಕೊಂಡ್ರೆ ಅದಕ್ಕಿಂತ ಐವತ್ತು ಪರ್ಸೆಂಟು ಕಮ್ಮಿ ಆಗುತ್ತೆ, ಬೇಗ ಕೆಲಸ ಆಗುತ್ತೆ, ಆಮೇಲೆ ನೀಟಾಗಿರುತ್ತೆ. ಈಗ ಎಷ್ಟೊಂದು ಜನ ಬಂದು ನೋಡ್ಕೊಂಡು ಹೋದವರು, ಕೆಲವು ತುಂಬ ಜನ ಮಾಡವ್ರೆ. ಇನ್ನು ಕೇಳ್ದ ಇನ್ನು ಕೆಲವ್ರು ಬಂದವರು ಏ ಇದೇನು ಅನ್ಕೊಂಡು ಹೋದವರು ಅವ್ರೆ, ಅವರೆಲ್ಲ ಇನ್ನೂ ಹಾಗೆ ಶೆಡ್ ಒಳಗೆ ಕಟ್ತವ್ರೆ. ನೋಡ್ಕೊಂಡು ಹೋದವ್ರು ನೆಮ್ಮದಿಯಾಗಿ ಕೊಟ್ಟಿಗೆ ಮಾಡ್ಕೊಂಡು ದನ ಕರು ಒಳಗಡೆ ಸೇಫಾಗಿ ಬೀಗ ಹಾಕೊಂಡು ಅವ್ರ ಭಂಗಗಳು ಮಾಡ್ತವ್ರೆ.
ಈ ಪಿಲ್ಲರ್ಗೂ ಈ ಪಿಲ್ಲರ್ಗೂ ಒಂದು ಗ್ಯಾಪ್ ಇದೆ, ಒಂದಡಿ ಅಗಲ ಇರುತ್ತೆ, ಆರಡಿ ಉದ್ದ ಇರುತ್ತೆ. ಅದನ್ನು ಸ್ಟೆಪ್ ಬೈ ಸ್ಟೆಪ್ ಜೋಡಿಸ್ಕೊಂಡು ಹೋಗಿ ಮತ್ತೆ ಮೇಲೆ ರೂಪಿಂಗ್ ಹಾಕುವಂಥ ಒಂದು ವ್ಯವಸ್ಥೆನೇ ಇದೆ. ಕೇವಲ ಇದು ಎರಡು ಒಂದು ದಿವಸ ಎರಡು ದಿವಸದೊಳಗೆ ಈ ಇದೆಲ್ಲ ರೆಡಿ ಮಾಡಿದ್ರು. ಆಮೇಲೆ ರೂಪಿಂಗು ಒಂದು ದಿವಸ ಬಂದರೆ ಮೂರು ನಾಲ್ಕು ದಿವಸದೊಳಗೆ ಈ ಕಂಪ್ಲೀಟಾಗಿ ಆಗ್ತದೆ. ಗಾಳಿ ಬರಲಿಕ್ಕೆ ಇಲ್ಲ ಒಂದು ಗ್ರಿಲ್ಸ್ ಮಾಡಿದ್ವಿ, ಕಿಟಕಿ ಟೈಪು, ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರೋಕ್ಕೆ ಸೇಫ್ಟಿ ಇದೆ. ದನ, ಆಡು, ಕುರಿ, ಕೋಳಿ ಎಲ್ಲನೂ ಕೂಡ ಇದರಲ್ಲಿ ಸಾಕುವಂಥ ವ್ಯವಸ್ಥೆ ಇದೆ. ಇದು ಮಗ ಮತ್ತು ಮಗಳು ಇನ್ನು ಎಲ್ಲಿ ನೋಡಿ ಮಾಡಿದ್ದಲ್ಲ, ಇವ್ರ ಸ್ವಂತ ಅನುಭವದಿಂದ ಈ ಸ್ಲ್ಯಾಬನ್ನು ಮಾಡಿರುವಂಥದ್ದು. ಇಲ್ಲಿ ಮೂರಡಿ ಆಲೋ ಬ್ಲಾಕಲ್ಲಿ ಕಟ್ಸಿದ್ವಿ. ಏಕೆಂದರೆ ದನಗಳಿಗೆ ಆ ಗುದ್ದಿ ಅಥವಾ ಏನಾದ್ರು ಡ್ಯಾಮೇಜ್ ಆಗುತ್ತೆ ಅಂತೇಳಿ ಮೂರಡಿ ಆಲೋ ಬ್ಲಾಕಲ್ಲಿ ಇದನ್ನು ಕಳಿಸಿದ್ದೀವಿ. ಇದು ಹತ್ತಡಿ ಹನ್ನೆರಡಿ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಈ ಇದನ್ನು ಮಾಡ್ಕೋಬೇಕು. ಚೆನ್ನಾಗಿದೆ ಸರ್. ಇದು ಕೆಳಗಡೆ ಫ್ಲೋರಿಂಗು ಅಷ್ಟೇ, ಇದು ದಪ್ಪ ಜಲ್ಲಿ ಹಾಕಿ ಸಣ್ಣ ಜಲ್ಲಿ ಹಾಕಿ ವ್ಯವಸ್ಥಿತವಾಗಿ ಭಾಳಷ್ಟು ಒಂದೊಂದೂವರೆ ಅಡಿ ನಾವು ಕಾಂಕ್ರೀಟ್ ಹಾಕಿ ಭದ್ರವಾಗಿ ಮಾಡಿದ್ವಿ.
ನಾವು ಇದು ಮಾಡಿ ಹತ್ತತ್ರ ಎರಡು ವರ್ಷ ಆಯಿತು. ಯಾವುದೇ ರೀತಿ ಏನು ತೊಂದರೆ ಆಗಿಲ್ಲ, ಸ್ವಲ್ಪ ಏನು ಡ್ಯಾಮೇಜ್ ಆಗಿಲ್ಲ. ಆಮೇಲೆ ಬೇರೆ ಮಾಡಿದ್ರೆ ಕ್ಯೂರಿಂಗ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತೇನಿಲ್ಲ. ಇದು ಕ್ಯೂರಿಂಗ್ ಏನಿಲ್ಲ. ಒಂದು ಸ್ವಲ್ಪ ಅಂದರೆ ಹಾಕ್ದಾಗ ಬಿಸಿಲಿದಾಗ ಒಂದು ಸ್ವಲ್ಪ ನೀರು ಹಾಕೊಂಡು ಒಂದು ಎರಡು ದಿನ ಮಾಮೂಲಿ ಕಾಂಕ್ರೀಟ್ ಕ್ಯೂರಿಂಗ್ ಮಾಡ್ದಂಗೆ ಕ್ಯೂರಿಂಗ್ ಮಾಡ್ಕೊಂಡ್ರೆ ಬಿಗಿಯಾಗಿರುತ್ತೆ, ಸೇಫ್ ಆಗಿರುತ್ತೆ. ಮ್ಯಾ ಕಮ್ಮಿ ಖರ್ಚಲ್ಲಿ. ಈಗ ದೊಡ್ಡ ದುಡ್ಡಿರೋರು ತುಂಬ ಇದರಲ್ಲಿ ಮಾಡ್ತಾರೆ. ಈಗ ಸಣ್ಣ ಸಣ್ಣ ರೈತರು ಸಣ್ಣದಾಗಿ ಮಾಡೋಕೆ ಹೋದಾಗ ಈ ಥರ ಕಮ್ಮಿ ಬಡ್ಜೆಟಲ್ಲಿ, ಆಮೇಲೆ ಅಂತಾರೆ ಶೆಡ್ ಮ ಬಂಡವಾಳ ಹಾಕ್ಬೇಡಿ ಅಂತ. ಒಳ್ಳೆ ಶೆಡ್ ಇದ್ದರೆ ನೆಕ್ಸ್ಟು ಕೃಷಿ ಮಾಡೋಕ್ಕೆ ಒಳ್ಳೆ ಇದಿರುತ್ತೆ. ಈಗ ಸುಮ್ಮನೆ ಏನೇನೋ ಮಾಡ್ಕೊಂಡ್ರೆ ನೆಕ್ಸ್ಟ್ ಮಳೆ ಬಂದಾಗಲಿ ಇನ್ನೊಂದಾಗಲಿ ತುಂಬ ಹಿಂಸೆ ಆಗುತ್ತೆ, ಏ ಬೇಡ ಮಾಡೋದು ಅನ್ಸ್ಬಿಡುತ್ತೆ. ಫಸ್ಟ್ ಒಂದು ನೀಟಾಗಿ ಒಂದು ಶೆಡ್ಡು ಕಮ್ಮಿ ಬಡ್ಜೆಟಲ್ಲೇ ನೀಟಾಗಿ ಒಂದು ಶೆಡ್ ಮಾಡಿ ಅದಕ್ಕೆ ವ್ಯವಸ್ಥಿತವಾಗಿ ಏನೇನು ಬೇಕು ಪ್ರಾಣಿ ಪಕ್ಷಿಗಳು, ಯಾಕಂದರೆ ಅವು ನಮ್ಮ ಥರನೇ, ಅವಕ್ಕೂ ಭಾವನೆಗಳಿರುತ್ತೆ, ಅವಕ್ಕೂ ನೀಟ್ನೆಸ್ ಬೇಕಾಗುತ್ತೆ, ಕ್ಲೀನಾಗಿರಬೇಕು. ನಾವೆಷ್ಟು ಅವು ಕ್ಲೀನಾಗಿ ನೋಡ್ಕೋತೀವೋ ಅವು ಅಷ್ಟೇ ಕ್ಲೀನಾಗಿರುತ್ತೆ, ಅಷ್ಟು ಗ್ರೋತ್ ಬರುತ್ತೆ. ಇಲ್ಲಿ ಮೇಲ್ಗಡೆ ವೆಂಟಿಲೇಟರ್ ಥರ ಮಾಡಿದ್ದೀವಿ, ಅಲ್ಲೂ ಕಬ್ಬಣ ಹಾಕಿದ್ದೀವಿ, ಅಲ್ಲಿಂದನೂ ಏರ್ ಪಾಸ್ ಆಗುತ್ತೆ. ಅದಕ್ಕೂ ಬೇಡ ಅಂದರೆ ಮೆಶ್ ಹೊಡ್ಸ್ಕೋಬೋದು. ನಾವು ಇನ್ನೂ ಒಂದು ನಾಲ್ಕು ಕಡೆ ಅಗಲ ತಗೋಬೇಕಾಯ್ತು, ನಮಗೆ ಮುಂದೆ ಮರಗಳಿದೆ, ಮರಗಳನ್ನ ತೆಗಿಬಾರ್ದು ಅನ್ನೋ ಕಾರಣಕ್ಕೆ ಸೊ ಇಪ್ಪತ್ತೊಂದು ಅಡಿ ತಗೊಂಡು ಒಂದು ಇಪ್ಪತ್ತಾರು ಇಪ್ಪತ್ತೇಳು ಅಡಿ ತಗೊಂಡ್ರೆ ಎರಡು ಕಡೆಗೂ ಮಾಡ್ಬೋದು. ಈಗ ನಾವೇನು ಮಾಡಿದೀವಿ, ಈಗ ಒಂದು ಕಡೆ ಪೂರ್ತಿ ಹತ್ತು ಹಸು ಕಟ್ಬೋದು, ದೊಡ್ಡ ದೊಡ್ಡ ಹಸುಗಳ ನಾಲ್ಕು ನಾಲ್ಕು ಕಡೆ ಮಾಡಿದ್ರು ಹತ್ತು ಹಸು ಕಟ್ಬೋದು. ಇನ್ನು ಒಳಗಡೆನೆ ಟಗರುಗಳು ಸ್ಟ್ಯಾಂಡ್ ಮಾಡಿಸ್ಕೊಂಡಿದೀವಿ. ಯಾಕಂದ್ರೆ ಒಂದೇ ಖರ್ಚಲ್ಲಿ ಮೇಲ್ಗಡೆ ರೂಫಿಂಗ್ ಒಂದೇ. ಈಗ ಮತ್ತೆ ನಾವು ಸಪ್ರೇಟ್ ಮಾಡ್ತೀನಿ ಅಂದರೆ ರೂಫಿಂಗು ಬಂಡವಾಳ ಹಾಕ್ಬೇಕು, ಮತ್ತೆ ಕೊಟ್ಟಿಗೆಗೂ ಬಂಡವಾಳ ಹಾಕ್ಬೇಕು. ಇದ್ರೊಳಗೇನೆ ಮಾಡ್ಕೊಂಡ್ರೆ ಅದೇ ನಾನು ಹೇಳ್ದಂಗೆ ಇನ್ನೊಂದು ಐದು ಅಡಿ, ನಮ್ದು ಇಪ್ಪತ್ತೊಂದು ಅಡಿ ಇದೆ, ಒಂದು ಇಪ್ಪತ್ತಾರು ಅಡಿ ಇಪ್ಪತ್ತೇಳು ಅಡಿ ತಗೊಂಡ್ರೆ ಎರಡು ಕಡೆ ಇಪ್ಪತ್ತು ದನ ಆರಾಮಾಗಿ ಕಟ್ಬೋದು ಸರ್. ನಾವು ಈ ಕಡೆ ಟಗರು ಬೇಕು ಅಂದ್ಬಿಟ್ಟು ಟಗರುಗೆ ಸ್ಟ್ಯಾಂಡ್ಗಳು ಮಾಡಿಸ್ಕೊಂಡು ಅಟ್ನಿಕೆ ಮಾಡಿದೀವಿ, ಅದ್ರ ಮೇಲೆ ಟಗರುಗಳು ಈಗ ಇಪ್ಪತ್ತು ಟಗರು ಕಟ್ಬೋದು. ಇದ್ರೊಳಗೆ ಒಂದೇ ರೂಫಿಂಗಲ್ಲಿ ಎಲ್ಲ ಮಾಡಿದೀವಿ ಸರ್.
ಆದ್ರಿಂದ ನಮಗೆ ರೂಫಿಂಗ್ ಖರ್ಚು ಉಳೀತು, ಒಂದೇ ಇದ್ರಲ್ಲಿ ಆಯಿತು. ಇನ್ನು ಸುತ್ತ ಗೋಡೆ ಅದ್ರ ಖರ್ಚು ಉಳೀತು. ಆಮೇಲೆ ಒಂದೇ ಕೋ ಇದರಲ್ಲಿ ಎಲ್ಲ ಆಗಿದೆ ಸರ್. ನಾಲ್ಕೂವರೆ ಅಡಿ ಬಾಗಿಲಿಟ್ಟಿದ್ದೀವಿ, ಯಾಕಂದರೆ ದೊಡ್ಡ ಹಸ ಗಬ್ಬದ ಹಸಗಳು ಬರಬೇಕು ಅಂದರೆ ನಾಲ್ಕೂವರೆ ಅಡಿ ಬಾಗಿಲು ಹಾಕೊಂಡು ಇಟ್ಕೊಂಡಿದ್ದೀವಿ.
ಬರೀ ಲೇಬರ್ ಚಾರ್ಜೇ ಎರಡು ಲಕ್ಷ ರೂಪಾಯಿ ಕೇಳಿದ್ರು ಇದನ್ನು. ನಾವೇನು ಮಾಡೋದು, ಬರೀ ಲೇಬರ್ಗೆ ಎರಡು ಲಕ್ಷ ಆದರೆ ಇನ್ನು ಮೆಟೀರಿಯಲ್ಸು ಅದು ಇದೆಲ್ಲ ಸೇರಿ ಜಾಸ್ತಿ ಕಾಸ್ಟ್ ಆಗುತ್ತೆ ಅಂತೇಳಿ ಇದನ್ನು ಆ ಲೇಬರ್ ಚಾರ್ಜಲ್ಲಿ ಹೆಚ್ಚು ಕಡಿಮೆ ಈ ಶೆಡ್ ಆಗಿದೆ. ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ನಮ್ಮ ಮಗ ನೀಡ್ತಾನೆ.
ಇದು ಹೆಚ್ಚು ಕಮ್ಮಿ ಒಂದು ಮೂರು ಮೂರು ಮೂರುವರೆಯಲ್ಲಿ ಫುಲ್ ಎಲ್ಲ ಕಂಪ್ಲೀಟ್ ಆಗಿದೆ ಸರ್. ಇನ್ನು ಮೇಲ್ಗಡೆ ಶೀಟ್ ಆಗಿರ್ಬೋದು, ಈ ಕೂಲಿ ಖರ್ಚಲ್ಲಿ ನಮಗೆ ಸ್ಲ್ಯಾಬ್ ಮಾಡಿದ್ದೀವಿ. ಅವ್ರು ಎರಡು ಎರಡು ಲಕ್ಷ ಏನು ಕೇಳಿದ್ರು ಆ ಕೂಲಿ ಖರ್ಚಿಗಿಂತ ಕಮ್ಮಿಲಿ ನಾವು ಈ ಸ್ಲ್ಯಾಬ್ ಮಾಡ್ಕೊಂಡಿದ್ದೀವಿ. ಈಗ ಕೂಲಿ ಖರ್ಚು ಮಿಕ್ತು ನಮಗೆ. ಮಿಕ್ಕಿದ ರೂಫು ನಾವು ಯಾವ ಇಟ್ಕೆ ಹಾಕಿ ಮಾಡಿದ್ರು ಮೇಲ್ಗಡೆ ರೂಫಿಂಗ್ ಮಾಡಲೇಬೇಕದು, ಅದು ಖರ್ಚಿದೇ ಇರುತ್ತೆ. ಈ ಮಾಮೂಲಿ ಬೆಡ್ ಅವ್ರಿಗೆ ಹೆಂಗ್ ಬೇಕೋ ಹಂಗೆ ನೀವು ಮಾಡ್ಕೊಂಡ್ರೆ ಅದ್ರ ಖರ್ಚು ನೋಡ್ಕೊಂಡು ಮಾಡ್ಕೋಬೋದು. ಒಟ್ನ ಕೂಲಿ ಖರ್ಚು ಸರ್ ಅದಕ್ಕೂ ಇದಕ್ಕೂ ಲೆಕ್ಕ ಹಾಕೊಂಡ್ರೆ ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ನಮಗೆ ದುಡ್ಡು ಸೇವ್ ಆಗಿದೆ. ಮತ್ತೆ ಎಲ್ಲ ಒಂದರಲ್ಲೇ ಮಾಡಿದ್ದೀವಿ, ಅದು ರೂಫಿಂಗ್ ಅದ್ರ ಖರ್ಚು ಮಿಕ್ಕಿದೆ. ಇನ್ನು ಬೇಗ ಟೈಮ್ ಸೇವ್ ಆಗುತ್ತೆ ನಮಗೆ. ಈಗ ಬೇರೆ ಇದ್ರ ಮಾಡಿದ್ರೆ ಕ್ಯೂರಿಂಗ್ ಮಾಡಿ ಅದು ಮಾಡಿ ಇದು ಮಾಡಿ ಅವ್ರು ಲೇಬರ್ ಇವತ್ತು ಬರ್ತಾರೆ ನಾಳೆ ಬರಲ್ಲ ಅದು ಮಾಡ್ತಾ ಇರ್ತಾರೆ. ಇದೇನಿಲ್ಲ, ಎರಡು ಮೂರು ದಿನದಲ್ಲಿ ಹಬ್ಬಬ್ಬ ಅಂದ್ರೆ ಒಂದು ವಾರದೊಳಗೆ ಸರ್ ಫುಲ್ ಎಲ್ಲ ರೂಫಿಂಗು ಏನೇ ಇದ್ರು ಒಂದು ವಾರದೊಳಗೆ ಒಳ್ಳೆ ಲೇಬರ್ ಸಿಕ್ಕಿದ್ರೆ ಮೇಲ್ಗಡೆ ರೂಫಿಂಗ್ ಎಲ್ಲ ಹಾಕ್ಸ್ಕೊಂಡು ಒಂದು ವಾರದೊಳಗೆ ಮಾಡ್ಕೊಂಡು ಮಳೆ ಎಲ್ಲ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ದನ ಕರುಗಳನ್ನ ಒಳಗಡೆ ಕಟ್ಟಿ ನೆಮ್ಮದಿಯಾಗಿ ಕೃಷಿ ಮಾಡ್ಕೊಂಡು ಹೋಗ್ಬೋದು ಸರ್.
ಎರಡೂ ಕಡೆ ಡೋರನ್ನು ಬರೀ ಶೆಡ್ಡಿಗೆ ಇಟ್ಟಿದ್ದೀವಿ. ಆ ಸಪ್ರೇಟಿಗೆ ಮನೆಯಿಂದ ಹೊರಟ್ರೆ ನಾವು ಪೂರ್ತಿ ನಾವು ಮನೆ ಒಳಗಿಂದ ಶೆಡ್ ಒಳಗೆ ಪೂರ್ತಿ ಬರುವಂಥ ಒಂದು ವ್ಯವಸ್ಥೆ ನಾವು ಮಾಡ್ಕೊಂಡಿದ್ವಿ. ಇಲ್ಲಿ ಮತ್ತೆ ಒಂದು ಫೌಂಡೇಶನ್ ಕೂಡ ಹಾಕಿದ್ವಿ ಸರ್. ಬರೀ ಫೌಂಡೇಶನ್ಗೆ ಸುಮಾರು ದುಡ್ಡು ಖರ್ಚಾಗಿದೆ. ಇದನ್ನು ಕಟ್ಟಲಿಕ್ಕೆ ಸುಮಾರು ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಿ. ಅದು ನಮ್ಮದು ವಾಸದ ಮನೆ ಸರ್. ಅದು ಅಲ್ಲೊಂದು ಡೋರ್ ಇದೆ. ಅಲ್ಲಿ ನಾವು ಈ ಕಡೆ ಎಲ್ಲ ಬಂದ್ ಮಾಡಿದರೆ ಆ ಡೋರಿಂದ ಪೂರ್ತಿ ಕೊಟ್ಟಿಗೆ ಒಳಗೆ ಹೋಗಿ ಎಷ್ಟೋ ನೈಟ್ ಆಗಲಿ ಯಾವುದೇ ರೀತಿಯಾಗಿ ಇಲ್ಲಿ ಬರ್ಬೋದು.
ಒಳಗಡೆಯಿಂದ ಬಂದು ಒಳಗಡೆಯಿಂದ ಮನೆಗೆ ಹೋಗೋ ಥರ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಸೇಫ್ ಆಗಿರುತ್ತೆ ನಮಗೂ. ನೈಟ್ ಟೈಮ್ ಏನಾದ್ರು ಸೌಂಡ್ ಆದರೆ ಮಾಡೋಕ್ಕೆ ಬಂದು ನೋಡೋಕ್ಕಿಲ್ಲ, ಮೇವು ಹಾಕೋಕ್ಕಾಗಲಿ ಮಳೆ ಬಂದಾಗಲಿ ಒಳಗಡೆಯಿಂದ ಓಡಾಡ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಇದ್ರೊಳಗೆ ಇದು ನಾವೊಂದು ಟಗರು ಶೆಡ್ ಮಾಡಿದ್ದೀವಿ. ಅಂದರೆ ಇದು ಅಟ್ನಿಕೆ ಯಾಕೆ ಮಾಡಿದ್ದೀವಿ, ನಾನು ತುಂಬ ಕಡೆ ಫಾರಮ್ಗಳಲ್ಲಿ ನೋಡಿದ್ದೆ, ಕೆಳಗಡೆ ಬಿಟ್ಟಿದ್ರೆ ಕೆಳಗಡೆ ಬಿಟ್ಟರೆ ಒಳ್ಳೇದು, ಕುರಿಗಳೆಲ್ಲ ಮಣ್ಣು ತುಣಿಬೇಕು, ಯಾವುದೇ ರೋಗ ಬರಲ್ಲ ಅಂತಾರೆ. ಅದು ಮಾಡ್ದ ಮಾಡೋರೆ, ಅದರಲ್ಲೂ ಸಕ್ಸಸ್ ಆಗಿರೋರವ್ರೆ. ನಮ್ಗೆ ಏನಂದ್ರೆ ಮೇಂಟೆನೆನ್ಸ್ ಕಮ್ಮಿ ಇದು ಅಟ್ನಿಕೆ ಮಾಡಿರೋದ್ರಿಂದ. ಟಗರೆಲ್ಲ ಮೇಲಿರುತ್ತೆ, ಇಕ್ಕೆ ಗಂಜ ಎಲ್ಲ ಕೆಳಗಡೆ ಬೀಳುತ್ತೆ. ನಾವು ಎರಡು ದಿನ ಒಂದ್ ದಿನಕ್ಕೆ ಒಂದ್ಸಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ರೆ ಅವು ಆರೋಗ್ಯವಾಗಿರುತ್ತೆ. ಇದು ನಾವು ಈಗ ಒಂದು ಇಪ್ಪತ್ತು ಟಗರು ಸಿಂಗ್ ಸಿಂಗಲ ಕಟ್ಟೋ ಥರ ಮಾಡಿದೀವಿ ಸರ್. ಅಂದ್ರೆ ಹಿಂಗೆ ಇವಾಗ ಟಗರುಗಳು ಚಿಕ್ಕ ಒಂದೇ ಮೂರ್ನಾಲ್ಕು ತಿಂಗಳಲ್ಲಿ ಆರಾಮಾಗಿರುತ್ತೆ, ಎಲ್ಲ ಗುಂಪಲ್ಲೇ ಇರುತ್ತೆ. ನೆಕ್ಸ್ಟ್ ಅದೊಂದು ಆರು ತಿಂಗಳಾಗಿ ಬಂದಾಗ ಗುದ್ದಾಟ ಶುರು ಮಾಡುತ್ತೆ. ಗುದ್ದಾಟ ಶುರು ಮಾಡಿದಾಗ ಏನು ಮಾಡ್ತೀವಿ ಅಂದರೆ ಈ ಥರ ನಾವು ಇದು ಮಾಡ್ಕೊಂಡಿದ್ದೀವಿ, ಒಂದೊಂದು ಈ ಥರ ಮಾಡಿಕೊಂಡು ಸಿಂಗ್ ಸಿಂಗಲ್ ಆಗಿ ಈಗ ಮೂರು ಅಡಿ ಮೂರು ಅಡಿ ಮೂರು ಮೂರುವರೆ ಅಡಿಗೆ ಒಂದೊಂದು ಇದು ಬಿಡಿಸ್ಕೊಂಡಿದ್ದೀವಿ ಸರ್. ಈ ಥರ ಹಾಕಿ ಒಂದೊಂದು ಈಗ ಇನ್ನೇನು ಸಿಂಗ್ ಸಿಂಗಲ್ ಆಗಿ ಕಟ್ತೀವಿ. ಇದು ಲಾಕ್ ಮಾಡ್ಕೊಂಡ್ರೆ ಒಂದೊಂದು ಬಾಕ್ಸ್ ಒಳಗೆ ಒಂದೊಂದು ಇರಬೇಕು ಟಗರುಗಳು, ಯಾಕಂದ್ರೆ ಒಂದಕ್ಕೊಂದು ಗುದ್ದಾಟ ಮಾಡಬಾರ್ದು, ಕೊಂಬ ಇದು ಮಾಡ್ಕೋಬಾರ್ದು ಅಂತ. ಸ್ಟ್ಯಾಂಡ್ ಟಗರುಗಳು ಹತ್ತಕ್ಕೆ ಅಂದ್ಬಿಟ್ಟು ಈ ಥರ ನಮಗೆ ಜಾಗ ಇಲ್ಲಿ ಕಮ್ಮಿ ಐತೆ ಅಂದ್ಬಿಟ್ಟು ಈ ಥರ ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀವಿ. ಬೇಕು ಅಂದರೆ ಇದು ಮೇಲೆ ಹತ್ಕೋಬೋದು.
ಈ ಥರ ಇಳಿಸ್ಕೊಂಡು ಟಗರುಗಳು ಹತ್ತಕ್ಕೆ ಮಾಡ್ಕೊಂಡಿದೀವಿ. ಈಗ ಬೇಡ ಅಂದಾಗ ಹಿಂಗೆ ಇದು ಮಾಡ್ಕೊಂಡ್ರೆ ಇಲ್ಲಿ ಜಾಗ ಸೇಫ್ ಆಗುತ್ತೆ, ನಮಗೆ ಜಾಗ ಉಳಿಯುತ್ತೆ. ಆ ಥರ ಮಾಡ್ಕೊಂಡು ಶೆಡ್ ಮಾಡಿದ್ದೀವಿ ಸರ್.
ಸರ್, ಆಂಗ್ಲಲ್ಲಿ ಮಾಡಿರುವಂಥದ್ದು ಇಲ್ಲಿ ಒಂದೂವರೆ ಇಂಚು ದಪ್ಪ, ಮೂರು ಇಂಚು ಅಗಲದಲ್ಲಿ ನಾವು ಪಟ್ಟಿ ಹಾಕಿದ್ವಿ. ಇದ್ರ ಮೇಲೆ ಕುರಿ ಆರಾಮ ಇದ್ದು ಅದು ಇಕ್ಕಿ ಎಲ್ಲ ಕೆಳಗಡೆ ಬೀಳುತ್ತೆ, ನೀಟ್ನೆಸ್ ಆಗಿರುತ್ತೆ ಅಂತೇಳಿ. ನೋಡಿ, ಇಲ್ಲಿ ಮೇವು ಹಾಕುವಂಥದ್ದು, ಮೇವು ವೇಸ್ಟ್ ಆಗದ ರೀತಿ ಎಲ್ಲ ಫುಡ್ಗಳನ್ನು ಹಾಕಿ, ರಾಗಿ ಹುಲ್ಲು ಇರ್ಬೋದು ಅಥವಾ ಯಾವುದೇ ಸೈಲೇಜ್ ಮೇವು ಇರ್ಬೋದು, ಒಂದು ತಿಂಡಿ ಇದೆಲ್ಲನೂ ಕೂಡ ಹಾಕುವಂಥ ವ್ಯವಸ್ಥೆನೇ ಇದು ನಾವು ಮಾಡ್ಕೊಂಡಿದ್ವಿ.
ಅನುಕೂಲ ಆಗುತ್ತೆ ರೈತರಿಗೆ, ತುಂಬ ಬೇಗ ಮಾಡೋವಂಥದ್ದು, ಟೈಮ್ ಸೇವ್ ಆಗೋವಂಥದ್ದು, ಕಮ್ಮಿ ಖರ್ಚಲ್ಲಿ ಈ ಶೆಡ್ ಆಗುತ್ತೆ ಸರ್. ಅದು ನೋಡ್ಕೊಂಡು ಆ ಗಾಳಿ ಬರೋ ಥರ ಇನ್ನೂ ಬೇಕಾದ್ರೆ ಅವ್ರ ಇದ್ರಲ್ಲಿ ಏನಾದ್ರು ಪ್ಲ್ಯಾನ್ ಬೇಕು ಅಂದರೆ ನೋಡ್ಕೊಂಡು ಮಾಡ್ಕೊಂಡು ಮಾಡೋದು. ನಾವು ಈ ಥರ ಮಾಡಿದ್ವಿ ನಮ್ಮ ಪ್ಲ್ಯಾನಲ್ಲಿ, ಅವ್ರು ಇನ್ಯಾವ ಥರ ಪ್ಲ್ಯಾನ್ ಬೇಕು ಅಂದರೆ ಮಾಡ್ಕೊಂಡ್ರೆ ಇನ್ನೂ ಗಾಳಿ ಬರೋ ಥರ ಎಲ್ಲ ಮಾಡ್ಕೋಬೋದು ಸರ್. ಇನ್ನೂ ಹೈಟಾಗೂ ಮಾಡ್ಬೋದು. ನಾವು ಹೈಟ್ ಬೇಡ ಅಂತೇಳಿ ಇಷ್ಟಕ್ಕೆ ಮಾಡ್ಕೊಂಡ್ವಿ, ಇನ್ನೂ ಹೈಟಾಗಿ ಮಾಡಿದ್ರೆ ಇನ್ನೂ ಕ್ಲೀನಾಗಿ ಗಾಳಿ ಬರುತ್ತೆ
ಸರ್. ಇಲ್ಲಿ ನಾವು ಗೋಡೆ ಕಟ್ಟಿ ಒಂದು ಪ್ಲಾಸ್ಟಿಂಗ್ ಮಾಡಿ ಅದಕ್ಕೆ ಒಂದು ಸುಣ್ಣ ಎಲ್ಲ ಮಾಡುವಂಥದ್ದು ಮಾಡ್ಕೋಬೋದು. ಈಗ ಇದನ್ನು ಪ್ಲಾಸ್ಟಿಂಗ್ ಮಾಡಿ ವೈಟ್ ವಾಶ್ ಮಾಡಿಕೊಂಡು ಸುಣ್ಣದಲ್ಲಿ ಮಾಡ್ಕೋಬೋದು. ನಾವು ಸದ್ಯಕ್ಕೆ ಮಾಡಿಲ್ಲ, ಮಾಡ್ತೀವಿ ಅದನ್ನು. ಪ್ಲಾಸ್ಟಿಂಗ್ ಮಾಡಿ ಅದಕ್ಕೆ ಸುಣ್ಣ ಹೊಡೆದ್ರೆ ಮನೆ ಟೈಪೇ ಕಾಣಿಸುತ್ತೆ. ನಾವು ಬೇಗ ದನಗಳಿಗೆ ಕಟ್ಟಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಇನ್ನೂ ಇದಕ್ಕೆ ಸುಣ್ಣ ಬಣ್ಣ ಹೊಡೆದಿಲ್ಲ, ಕ್ಲೀನಾಗಿ ಸುಣ್ಣ ಬಣ್ಣ ಹೊಡೆದಿಲ್ಲ.
ಈಗ ಈ ಗೋಡೆ ಇಟ್ಕೆಲ್ ಕಟ್ಟಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಪ್ಲಾಸ್ಟಿಂಗ್ ಮಾಡಲೇಬೇಕು. ಇಲ್ಲಾಂದರೆ ಸಿಮೆಂಟ್ ಉದ್ರೋದಾಗ್ಲಿ ಅದು ಇದಾಗೋದಾಗ್ಲಿ ಆಗುತ್ತೆ. ಇದಕ್ಕೇನು ಪ್ಲಾಸ್ಟಿಕ್ ಅವಶ್ಯಕತೆ ಇಲ್ಲ. ಪ್ಲಾಸ್ಟಿಂಗು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೂ ಪ್ಲಾಸ್ಟಿಂಗ್ ಮಾಡ್ತಾರೆ, ನಾವು ಮಾಡಿಸಿಲ್ಲ. ಹೆಂಗೆ ನೋಡಿ ಪ್ಲಾಸ್ಟಿಂಗ್ ಮಾಡ್ದಂಗೆ ಕಾಣ್ತಾ ಇದೆ ಇದು. ಅದೇ ಇಟ್ಕೆ ಕಟ್ಬಿಟ್ಟು ನೀವು ಈ ಥರ ಬಿಟ್ಕೊಂಡು ಇದು ಮಾಡೋಕ್ಕಾಗಲ್ಲ. ನೋಡಿ, ನಾವು ಯಾವ ಪ್ಲಾಸ್ಟಿಂಗ್ ಮಾಡಿಸಿಲ್ಲ. ಇಲ್ಲಿ ಏನಿರುತ್ತೆ, ಇಲ್ಲಿ ಪ್ಯಾಚ್ ಮಾತ್ರ ಮಾಡ್ಕೊಂಡಿದೀವಿ ಅಷ್ಟೇ. ಇಲ್ಲಿ ಈ ಸಂಧಿ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇರುತ್ತೆ, ಅದಕ್ಕೊಂಚೂರು ಸಿಮೆಂಟ್ ಅವರೇ ಮಾಡೋಗ್ರೆ ಅದು ಬಿಟ್ರೆ ಇನ್ಯಾವ ಪ್ಲಾಸ್ಟಿಂಗು ಮಾಡಿಸಿಲ್ಲ, ಏನಿಲ್ಲ ಸರ್. ಸರ್, ಇದು ನೀವು ನೋಡ್ತಾ ಇರೋದು ಹೊರ್ಗಡೆಯಿಂದ. ಹೊರಗಡೆ ಏನಂದ್ರೆ ಒಬ್ಬೊಬ್ರು ಅವ್ರವ್ರ ಕಂಪ್ನಿದು ಬೇರೆ ಬೇರೆ ಡಿಸೈನ್ ಇರುತ್ತೆ. ಈಗ ನಾವು ಮಾಡ್ಸಿರೋದು ಈ ಥರ ಐತೆ, ಕೆಲವ್ರದ್ದು ಬೇರೆ ಡಿಸೈನ್ ಇರುತ್ತೆ. ಬಟ್ ಸ್ಲ್ಯಾಬ್ ಎಲ್ಲ ಒಂದೇ ಥರನೇ, ಡಿಸೈನ್ ಚೇಂಜ್ ಇರುತ್ತೆ. ಇದಕ್ಕೆ ಪೇಂಟ್ ಹೊಡ್ಸ್ಕೊಂಡ್ರೆ ಸೇಮ್ ಗೋಡೆ ಥರನೇ ಕಾಣುತ್ತೆ. ಆಮೇಲೆ ಸುತ್ತ ನಾವು ಮೂರಡಿ ಬೆಡ್ ಹಾಕ್ಸ್ಕೊಂಡಿದ್ದೀವಿ, ಯಾಕಂದರೆ ಮಳೆ ನೀರು ಕೌಟ್ಲು ಹೊಡಿಬಾರ್ದು, ಇಲ್ಲ ಏನು ತೊಂದರೆ ಆಗಬಾರ್ದು ಅಂತ ಸುತ್ತ ನಾವು ಮೂರಡಿ ಕಾಂಕ್ರೀಟ್ ಹಾಕ್ಸ್ಕೊಂಡಿದ್ದೀವಿ. ಯಾಕಂದರೆ ಸೇಫ್ ಆಗಿದ್ದು. ಮಾಮೂಲಿ ಇಟ್ಕೆಲ್ ಕಟ್ಟರು ಇದೇ ಥರ ಮಾಡಲೇಬೇಕು, ಸೇಫ್ ಆಗಿರಬೇಕು, ಮಳೆ ಇರ್ತೋ ಕೌಟ್ಲು ಹೊಡಿಬಾರ್ದು ಅಂದರೆ ಮೂರಡಿ ಸುತ್ತ ಕಾಂಕ್ರೀಟ್ ಹಾಕ್ಸ್ಕೊಂಡು ಇದು ಮಾಡಿದ್ವಿ. ಇನ್ನು ಮಾಮೂಲಿ ಈ ಥರ ಪಿಲ್ಲರ್ಗಳು ಹಿಂಗೆ ಇದೇ ಥರ ಜಾಯ್ನ್ ಇರುತ್ತೆ ಸರ್. ಯಾವುದೇ ಮಾಡ್ಸಿದ್ರು ಇದೇ ಥರ ಜಾಯ್ನ್ ಆಗಿರುತ್ತೆ. ಇನ್ನು ಈ ಕಡೆ ಸೈಡಿಗೆ ಮತ್ತೆ ನಾವು ಆ್ಯಂಗ್ಲರ್ ಕೊಟ್ಟು ನಾಲ್ಕು ಇದು ಮಾಡ್ಕೊ, ಯಾಕಂದ್ರೆ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂದಾಗ ಪಕ್ಕಕ್ಕೆ ಶೆಡ್ ಮಾಡಬೇಕು ಅಂದರೆ ಈಸಿ ಆಗಲಿ ಅಂತ ಈ ಕಡೆ ಮತ್ತೆ ಆ್ಯಂಗ್ಲರ್ ಬಿಡಿಸ್ಕೊಂಡಿದ್ದೀವಿ ಈ ಕಡೆ ಶೆಡ್ ಮಾಡೋಕ್ಕೆ ಅಂತ. ಇನ್ನು ಹೊರಗಡೆ ಇಲ್ಲಿ ಜಾವಣಿಗೆ ಆಗಲಿ, ನಾವು ಜಾವಣಿಗೆ ಆಗಲಿ ಪೈಪ್ಗಳಾಗಲಿ ಇಟ್ಕೊಳ್ಳೋಕೆ ಅಂದ್ಬಿಟ್ಟು ಈ ಥರ ಆ್ಯಂಗ್ಲರ್ ಕೊಡಿಸ್ಕೊಂಡು ಮೇಲ್ಗಡೆ ಒಂದೇ ಇದರಲ್ಲಿ ಕೆಳಗಡೆ, ಯಾಕಂದ್ರೆ ಬಿಸಿಲಲ್ಲಿ ಒಣಗಬಾರ್ದು ಪೈಪು ಮತ್ತು ಜವಣಿಗೆ ಅವೆಲ್ಲ ಅಂದ್ಬಿಟ್ಟು ಅಲ್ಲೇ ಆ್ಯಂಗ್ಲರ್ ಕೊಡ್ಸ್ಕೊಂಡು ಅಲ್ಲೇ ಎಲ್ಲನೂ ಅಲ್ಲೇ ಇಟ್ಕೊಳ್ಳೋ ಥರ ಮಾಡಿದ್ದೀವಿ. ಇನ್ನು ಮುಂದಕ್ಕೆ ಒಂದು ಆ ಏಳು ಅಡಿ ಎಳ್ದಿದ್ದೀವಿ ಸರ್, ಯಾಕೆ ಇರ್ತ್ಲೊಡಿಬಾರ್ದು ಅಂತೇಳಿ ಒಂದು ಏಳು ಅಡಿ ಮುಂದಕ್ಕೆ ಎಳ್ದಿದ್ದೀವಿ ಬಾಗ್ಲ ಹತ್ರಕ್ಕೆ. ಇಲ್ಲೇ ನಾವೆಲ್ಲ ಇಲ್ಲೇ ಹಾಲ್ಕರೆ ಮಿಷಿನ್ ಎಲ್ಲ ಇಲ್ಲೇ ಇಟ್ಟಿದ್ದೀವಿ. ಇನ್ನು ಚಾಪ್ ಕಟ್ರೆಲ್ಲ ಅದ್ರ ಕೆಳಗಡೆನೇ ಇಟ್ಟಿದ್ದೀವಿ.
ಇನ್ನು ಸೈಲೇಜು ಅಲ್ಲೇ ಇಟ್ಟಿದ್ದೀವಿ. ಸೈಲೇಜ್ ಎಲ್ಲನೂ ಇಲ್ಲ, ಎಲ್ಲ ಡ್ರಮ್ಮು ಗಿಮ್ಮು ವಾಟ್ರದು ಎಲ್ಲ ಪೂರ್ತಿ ಇಲ್ಲೇ ಹೊರಗಡೆನೇ ಇರುತ್ತೆ. ಏನು ಇರ್ತಲೋಡಿ ಎಲ್ಲ ಏನಿಲ್ಲ. ಇನ್ನು ಬೇಕು ಅಂದ್ರೆ ಅವ್ರ ಅವಶ್ಯಕತೆ ಇದ್ದಾಗ ನಮ್ಗೆ ತೆಂಗಿನ ಮರ ಅಡ್ಡ ಬರುತ್ತೆ, ತೆಂಗಿನ ಮರ ಕೊಯ್ಸ್ಬಾರ್ದು ಅಂತೇಳಿ ಈ ಥರ ಮಾಡಿದ್ದು. ಇಲ್ಲಾಂದರೆ ಇನ್ನೂ ಪೂರ್ತಿ ಹಾಕ್ಸ್ಬಿಟ್ಟಿದ್ರೆ ಇನ್ನೂ ಪೂರ್ತಿ ಸೇಫ್ ಆಗಿರೋದು, ಮಳೆ ನೀರು ಏನೂ ಆಗ್ತಿರ್ಲಿಲ್ಲ. ಬೇಕು ಅವ್ರ ಜಾಗ ಇದ್ದಾಗ ಹೆಂಗೆ ಅನುಕೂಲ ಇರುತ್ತೋ ಹಂಗೆ ಮಾಡ್ಕೋಬೋದು ಸರ್. ಕಾಂಪೌಂಡ್ ತುಂಬ ಜನ ಮಾಡಿದ್ದಾರೆ, ಶೆಡ್ ಮಾತ್ರ ನಾನು ನೋಡ್ದಂಗೆ ಎಲ್ಲೂ ಮಾಡಿಲ್ಲ, ಮಾಡಿರ್ಬೋದೇನೋ ಗೊತ್ತಿಲ್ಲ. ಈ ಥರ ಯಾ ಶೆಡ್ನ ಯಾರೂ ಮಾಡಿಲ್ಲ, ಅದಕ್ಕೋಸ್ಕರ ಹೆಲ್ಪ್ ಆಗುತ್ತೆ ಅಂತ ಬೇಗ ಈಸಿಯಾಗಿ ಮಾಡೋ ಅಂಥ ಕೆಲಸ ಅಂತ ಮಾಡಿದ್ದೀವಿ ಸರ್.
ಸರ್, ಈಗ ಮನೆ ಇರೋದ್ರಿಂದ ಈ ಥರ ಕಾಂಪೌಂಡ್ ನಾವು ಸುತ್ತ ಎಲ್ಲ ಆ ಕಡೆ ಮಾಡಿದ್ವಿ, ಈ ಕಡೆ ಮಾಡಿದ್ವಿ. ಫ್ರಂಟಲ್ಲಿ ಒಂದು ವೆಹಿಕಲ್ಸ್ ಹಂಗೆ ದೊಡ್ಡದೊಂದು ಗೇಟ್ ಮಾಡಿ ಈ ಥರನೇ ಇವನ ಕಾಂಪೌಂಡು ಕೂಡ ಇದೇ ರೀತಿ ಮಾಡಬೇಕು ಅಂತ ಒಂದು ಪ್ಲಾನ್ ಇಟ್ಕೊಂಡಿದ್ದೀವಿ. ಇನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ಇದೆಲ್ಲ ಆದಮೇಲೆ ಇದೇ ರೀತಿ ಇದರಲ್ಲೇ ನಾವು ಕಾಂಪೌಂಡ್ ಮಾಡ್ತೀವಿ.
ಸರ್, ಈ ಸ್ಲ್ಯಾಬ್ಗಳು ಒಂದೊಂದು ಊರಲ್ಲಿ ಒಂದೊಂದು ಥರ ರೇಟ್ ಇರುತ್ತೆ. ಕೆಲವರು ತೊಂಬತ್ತು ರೂಪಾಯಿಗೆ ಮಾಡ್ತಾರೆ, ಕೆಲವ್ರು ನಾನು ಕೇಳಿದೆ ಎಂಬತ್ತೈದು ಅಂತಾರೆ, ಕೆಲವ್ರು ನೂರು ನೂರ ಹತ್ತರವರೆಗೂ ಅವ್ರವ್ರ ಏರಿಯಾ ಮೇಲೆ ಡಿಪೆಂಡು ಅವ್ರು ಮಾಡಿರ್ತಾರೆ. ಈ ಶೆಡ್ನ ಮಾಡಿದ ನಾಲ್ಕೇ ಜನ ಸರ್. ಅವರೇ ತಗೊಬಂದರು, ಒಂದಿನ ಪೂರ್ತಿ ಇಳಿಸಿದ್ರು, ಇನ್ನೊಂದು ದಿನ ಬಂದು ಅವರೇ ಎಲ್ಲ ಪೌಂಡ್ ಗುಂಡಿ ಎಲ್ಲ ತೆಗೆದು ಈ ಪಿಲ್ಲರ್ ನೆಟ್ಟಿ ಫಿಕ್ಸ್ ಮಾಡಿ ಅವ್ರು ಎರಡೇ ದಿನಕ್ಕೆ ಮುಗ್ಸೋ ಹೋದ್ರು. ಇನ್ನು ಮೇಲ್ಗಡೆದು ನಮ್ಮ ಇಲ್ಲೇ ಪಕ್ಕದವ್ರೆ, ಅವ್ರ ಕೈಲೇ ರೂಫಿಂಗು ಅವ್ರಿಗೆಲ್ಲ ಕೆ ಜಿ ಲೆಕ್ಕದಲ್ಲಾರು ಕೊಡ್ಬೋದು, ಇಲ್ಲ ಗುತ್ತಿಗೆ ಪೂರ್ತಿ ಕೊಟ್ಟಾರು ಮಾಡಿಸ್ಬೋದು. ಅವ್ರಿಗೆ ಅನುಕೂಲಕ್ಕೆ ತಕ್ಕನಂಗೆ ಮಾಡಿಸ್ಬೋದು. ನಾವು ಪೂರ್ತಿ ಒಟ್ಟಿಗೆ ಕೊಟ್ಬಿಟ್ಟು ಮಾಡಿಸಿದ್ವಿ. ಹೋಗಿ ಒಂದೇನ ಮಿಸ್ ಆಯಿತು ಅಂದರೆ ಮತ್ತೆ ನಾವು ಹದಿನೈದು ಕಿಲೋಮೀಟ್ರ್ ದೂರ ಹೋಗಬೇಕು, ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಅದು ಇದು ಅಂದ್ಬಿಟ್ಟು ಅವರಾದ್ರೆ ಎಲ್ಲ ತರ್ತಾರೆ, ಒಂದು ಮೂರ್ನಾಲ್ಕು ಸಾವಿರ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ಅವ್ರಿಗೆ ಕೊಟ್ಟು ಮಾಡಿಸಿದ್ವಿ. ಇದು ಅವರೇ, ನಾವೇನು ಏನು ಮಾಡಂಗಿಲ್ಲ ಸರ್. ನಾವು ಬರೀ ಸಿಮೆಂಟ್ ಇದು ಅಂದರೆ ಕೆಳಗಡೆ ಫಿಲಪ್ ಮಾಡೋಕ್ಕೆ ಜಲ್ಲಿ ಸಿಮೆಂಟ್ ಒಂದು ಕೊಟ್ಟರೆ ಸಾಕು ಸರ್ ಅವ್ರಿಗೆ. ಅವರೇ ಕಂಬ ಅವರೇ ಗುಂಡಿ ತೆಗೆದು ಅವರೇ ಕಂಬ ನೆಟ್ಕೊಂಡು ಫಿಕ್ಸ್ ಮಾಡಿ ಅಳತೆ ನೋಡಿ ಎಲ್ಲ ನೀಟಾಗಿ ಕೆಲಸ ಮುಗಿಸಿ ಹೋಗ್ತಾರೆ.
ಅದು ಎಷ್ಟು ಅಗಲ ಬೇಕಾದ್ರೂ ಎಕ್ಸ್ಟೆಂಡ್ ಮಾಡ್ಕೋಬೋದು. ನೋಡಿ ಅದು ಯಾವ ಥರ ಇದೆ ಅಂತ ಮಾಡಿ ಹೇಳ್ತೀನಿ ಸರ್. ಇದು ಸರ್ ಇದು ಈ ಈ ಥರ ಇರುತ್ತೆ ಸರ್. ಇದನ್ನ ಎಷ್ಟು ಬೇಕಾದ್ರೂ ಎಕ್ಸ್ಟೆಂಡ್ ಮಾಡ್ಕೋಬೋದು. ಇಲ್ಲಿಗೆನೆ ಈ ಸ್ಲ್ಯಾಬನ್ನ ಇಲ್ಲಿ ಹಿಂಗೆಲ್ಲ ಜೋಡಿಸ್ಕೊಂಡು ಹೋಗೋದು. ಇದು ಎಲ್ಲಿ ಎಷ್ಟು ದೂರ ಬೇಕಾದ್ರೂ ಎಷ್ಟು ಅಗಲ ಉದ್ದ ಬೇಕಾದ್ರೂ ಕೂಡ ಅದನ್ನು ಸ್ಲ್ಯಾಬನ್ನ ಎಕ್ಸ್ಟೆಂಡ್ ಮಾಡ್ಕೋಸ್ಕರ ಇದು ಬಿಟ್ಟಿದ್ದಾರೆ ಅದನ್ನು. ನೆಕ್ಸ್ಟ್ ನಾವು ಇನ್ನೂ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಇನ್ನೂ ಒಂದು ಐವತ್ತಡಿ ನೂರಡಿ ಬೇಕಾದ್ರೂ ಮಾಡ್ಕೋಬೋದು. ಅದನ್ನೇ ನೋಡಿ ಗ್ಯಾಪ್ ಇದೆಯಲ್ಲ, ಇಲ್ಲಿಗೆ ಅದನ್ನು ಕೂರ್ಸೋದು ಒಂದೊಂದಾಗಿ. ಒಂದು ಸ್ಲ್ಯಾಬು ಒಂದಡಿ ಇರುತ್ತೆ, ಆರಡಿ ಇರುತ್ತೆ, ಹಿಂಗೆಲ್ಲ ಜೋಡಿಸ್ಕೊಂಡು ಹೋಗಿ ಈ ಥರ ಮಾಡಿರೋ ಕೆಲಸ ಇದೆ. ಈ ಈ ಗ್ಯಾಪ್ ಹಿಂಗೆ ಬಿಟ್ಟಿರ್ತಾರೆ ಸರ್.
ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡಬೇಕು ಅಂದರೆ ಈ ಥರ ಲಾಸ್ಟಿಗೆ ಈ ಥರ ಕಂಬ ಹಾಕೋಬೇಕು. ಯಾಕಂದರೆ ಈ ಥರ ಗ್ಯಾಪ್ ಇರಬೇಕು. ಈ ಥರ ಫ್ಲಾಟ್ ಆಗ್ಬಿಟ್ರೆ ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ. ಮತ್ತೆ ಇನ್ನೊಂದು ಕಂಬ ಹಾಕೋರು ಮತ್ತೆ ಆ ಕಂಬಕ್ಕೂ ದುಡ್ಡು ಕೊಡಬೇಕಾಗುತ್ತೆ. ಈ ನಿಲ್ಲಿಸ್ಬೇಕಾದ್ರೆ ಈ ಕಂಬ ಲಾಸ್ಟಿಗೆ ಇಟ್ಕೊಬಿಟ್ರೆ ನೆಕ್ಸ್ಟ್ ಎಷ್ಟು ದೂರ ಬೇಕಾದ್ರೆ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೋದು. ಯಾಕಂದರೆ ನೆಕ್ಸ್ಟ್ ಬರೀ ಸ್ಲ್ಯಾಬ್ ಕೂರಿಸ್ಕೊಂಡು ಅಳತೆಗೆ ಒಂದು ಕಂಬ ಕೂರಿಸ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ನಾವು ಇಷ್ಟು ಎಕ್ಸ್ಟೆಂಡ್ ಮಾಡೋ ಪ್ಲಾನ್ ಇರೋದಕ್ಕೋಸ್ಕರ ಈ ಥರ ಗ್ಯಾಪ್ ಬಿಡ್ಸ್ಕೊಂಡು ಈ ಥರ ಕಂಬ ಹಾಕ್ತೀವಿ ಲಾಸ್ಟಿಗೆ. ಆಮೇಲೆ ಇನ್ನೊಂದು ಸರ್, ಇದು ನಾವು ಇಟ್ಕೆಲ್ ಮಾಡಿದ್ರೆ ಅದನ್ನ ಕಿತ್ತಾಕ್ಬೇಕು, ಇಲ್ಲ ಈ ಜಾಗ ಏನಾದ್ರು ಮತ್ತೆ ಇದು ಶೆಡ್ಡೇ ಬೇಡ ನನಗೆ ಅಂದರು ಇದನ್ನ ತೆಗೆದು ರೀಪ್ಲೇಸ್ಮೆಂಟ್ ಮಾಡ್ಕೋಬೋದು.
ಬರುವಂಥದ್ದು ಮಾಡ್ಕೋಬೋದು.
ಈಗ ಮೇಲ್ಗಡೆ ರೂಫಿಂಗ್ ತೆಗೆದ್ಬಿಟ್ಟು ಈಗ ಏನೈತೆ ಆ ಸ್ಲ್ಯಾಬ್ಗಳು ಒಂದೊಂದಾಗಿ ಎತ್ಕೊಂಡಾರು ತಗೋಬೋದು, ಜಾಗ ಹಂಗೆ ಇರುತ್ತೆ. ನಾವು ಬೇರೆ ಇಟ್ಕೆಲೆಲ್ಲ ಮಾಡಿದ್ರೆ ಡೆಮಲಿಷ್ ಮಾಡಬೇಕು. ಈಗ ಕೂಲಿ ವೇಸ್ಟು, ಮೆಟೀರಿಯಲ್ಸ್ ವೇಸ್ಟು, ಜಿಲ್ಲಿ ಮಣ್ಣು ಎಲ್ಲ ವೇಸ್ಟ್ ಆಗುತ್ತೆ. ಇದರಲ್ಲಿ ಏನು ವೇಸ್ಟ್ ಆಗಲ್ಲ ಸರ್. ಅವತ್ತು ಹಾಕಿ ಟೈಮ್ ಒಂದು ವೇಸ್ಟ್ ಆಗುತ್ತೆ ಬಿಟ್ಟರೆ ಇನ್ನೇನು ವೇಸ್ಟ್ ಆಗಲ್ಲ. ಯಾಕಂದರೆ ಎಲ್ಲನೂ ಬಿಚ್ಕೋಬೋದು. ಇದು ಇದು ಬೇಡ ಅಂದರೆ ತೆಗೆದು ಕಾಂಪೌಂಡ್ ಹಾಕೋಬೋದು ನಾವು, ಬೇಡ ಅಂದರೆ ಶೆಡ್ ಮಾಡ್ಕೋಬೋದು. ಈ ಜಾಗ ಹೆಂಗಿರುತ್ತೋ ಫಸ್ಟ್ ಹಂಗೆ ಆಗುತ್ತೆ. ಆದರೆ ನಾವು ಕ ಇದರಲ್ಲಿ ಇಟ್ಕೆಲೆಲ್ಲ ಮಾಡಿದಾಗ ಹಂಗಾಗಲ್ಲ, ಎಲ್ಲ ವೇಸ್ಟ್ ಆಗುತ್ತೆ. ಕೂಲಿನೂ ವೇಸ್ಟು, ಆ ಟೈಮು ವೇಸ್ಟು, ಆ ಕಾಂಕ್ರೀಟ್ ಏನಿರುತ್ತೆ ಪ್ರತಿಯೊಂದು ವೇಸ್ಟ್ ಆಗುತ್ತೆ. ಇದೆಲ್ಲ ರೀಪ್ಲೇಸ್ಮೆಂಟ್ ಮಾಡ್ಕೋಬೋದು. ರೂಫಿಂಗು ತಕ್ಕೊಬಿಟ್ರೆ ಒಂದೊಂದಾಗಿ ಸ್ಲ್ಯಾಬ್ ಮೇಲೆ ಕೆತ್ಕೊಂಡು ಎತ್ಕೊಂಡು ಎಲ್ಲ ತೆಗೆದು ಬೇಕಾದ್ರೆ ಎಲ್ಲಿಗೆ ಬೇಕಾ ಕಾಂಪೌಂಡ್ ಆಗಿ ಮಾಡ್ಕೋದು, ಈ ಜಾಗ ಬೇರೆ ಕಡೆಗೆ ಯೂಸ್ ಮಾಡ್ಕೋಬೋದು. ನಾವು ಈ ಕಾಂಕ್ರೀಟ್ ಹಾಕ್ಸ್ಕೊಂಡು ಇದು ಗೋದ್ಲಿಕೆ ಮಾಡ್ಕೊಂಡಿದ್ದೀವಿ. ಗೋದ್ಲಿಕೆ ಇದು ಎರಡು ಅಡಿ ಅಗಲ ಮಾಡಿದ್ದೀವಿ, ಒಂದೂವರೆ ಅಡಿ ಆಳ ಮಾಡಿದ್ದೀವಿ. ಯಾಕಂದರೆ ಈಗ ಮಾಮೂಲಿ ಮೇವು ಹಾಕ್ದಾಗ ಹಸುಗಳು ಏನು ಚೆಲ್ಲಲ್ಲ ಮಾಡಲ್ಲ. ಈ ಒಣಹುಲ್ಲು ಹಾಕ್ದಾಗ ಏನು ಮಾಡ್ತವೆ, ಹಿಂಗೆ ಎತ್ತು ಹೊರ್ಗಡೆಗೆ ಹಾಕ್ದಾಗ ಎಲ್ಲ ಇದಾಗುತ್ತೆ ಸರ್. ಎಲ್ಲ ಅಗಲ ಆಗುತ್ತೆ ಅಗಲ ಆಗುತ್ತೆ ಅಂದ್ರೆ ನಮಗೆ ಕರೆಕ್ಟಾಗಿದೆ ಸರ್. ಯಾಕಂದರೆ ಯಾವ ಮೇವು ಹಾಕಿದ್ರು ಹೊರಗಡೆ ಚೆಲ್ಲಬಾರ್ದು. ನೋಡಿ, ಒಂದೊಂದು ಚೂರು ಹೊರಗಡೆ ಮೇವು ಚೆಲ್ಲಿಲ್ಲ. ಈ ನೆಕ್ಸ್ಟು ಈಗ ಮಾಡಿದಾಗ ಫುಲ್ಲು ಸ್ಲೋಪಾಗಿ ಮಾಡಬೇಕು. ಸ್ಲೋಪಾಗಿ ಮಾಡಿ ಇಲ್ಲಿ ಹಿಂದೆ ಒಂಚೂರು ಕವಲೆ ಥರ ಮಾಡ್ಕೊಂಡ್ರೆ ನೆಕ್ಸ್ಟ್ ಹಿಂಗೆ ಅಲ್ಲಿ ಹೊರಗಡೆ ನೀರು ಹಾಕ್ತಾರೆ. ನಾವು ಗೋದ್ಲಿಕ್ಕೆ ತೊಳೆದ್ರು ನೀರು ಪೈಪ್ ಕೊಟ್ಟಿದ್ದೀವಿ, ಅಲ್ಲಿಂದ ಸೀದಾ ಹೋಗಿ ಹೊರಗಡೆ ಹೋಗುತ್ತೆ. ಹೊರಗಡೆ ಪೈಪ್ ಕೊಟ್ಟಿದ್ದೀವಿ, ಅಲ್ಲಿಂದ ನಮ್ಮ ತೋಟಕ್ಕೆ ಹೋಗುತ್ತೆ. ಇದು ಕ್ಲೋ ಸ್ಲೋಪ್ ಆಗಿ ಮಾಡ್ಕೋಬೇಕು. ಈ ಗೊಂತಿಂದ ಸ್ವಲ್ಪ ಜಾಸ್ತಿನೇ ಸ್ಲೋಪ್ ಆಗಿ ಮಾಡ್ಕೊಂಡ್ರು ಪರವಾಗಿಲ್ಲ, ಅಲ್ಲಿ ಮಾಡ್ಕೊಂಡು ಮ್ಯಾಟ್ ಮಾಡ್ಕೊಂಡು ಹಾಕೊಂಡ್ರೆ ಈ ಪೂರ್ತಿ ಏನು ಗಲೀಜಾಗಲ್ಲ. ನಾವು ಹಸು ಎಲ್ಲ ಇಲ್ಲೇ ತೊಳಿಬೋದು, ಎಲ್ಲ ಮಾಡ್ಬೋದು. ಇನ್ನು ಹಿಂದೆ ಒಂದು ನಾವು ಅಲ್ಲಿಂದ ಇಲ್ಲಿಗೆ ಹತ್ತು ಅಡಿ ಇದೆ, ಎರಡು ಅಡಿ ಗೊಂದಲಿಕ್ಕೆ ಹೋದ್ರೆ ಇನ್ನು ಎಂಟು ಎಂಟೂವರೆ ಅಡಿ ಜಾಗ ಇದೆ ಇಲ್ಲಿ. ಇಲ್ಲಿ ಎಷ್ಟು ಒಂದು ಕಾಲುವೆ ಮಾಡ್ಕೊಂಡು, ಅಂದರೆ ಆಳ ಮಾಡಬಾರ್ದು. ಇಲ್ಲಿ ನಾವು ಫಸ್ಟ್ ಆಳ ಮಾಡಿಬಿಟ್ಟಿದ್ವಿ, ಯಾಕಂದರೆ ದೊಡ್ಡ ದೊಡ್ಡ ಹಸುಗಳು ಕಾಲಿಟ್ಟಾಗ ಪ್ರಾಬ್ಲಮ್ ಆಗುತ್ತೆ. ಜಾಸ್ತಿ ಆಳ ಮಾಡಬಾರ್ದು, ಸುಮ್ಮನೆ ಸ್ಲೋಪಾಗಿ ನೀರು ಹೋಗೋಷ್ಟು ಕಾವಲೆ ಮಾಡ್ಕೊಂಡ್ರೆ ನೀಟಾಗಿ ಅಲ್ಲಿ ಹೊರಗಡೆ ಒಂದು ಪೈಪ್ ಕೊಟ್ಟರೆ ಜಾಲರಿ ಹಾಕೊಬಿಟ್ಟು ಹೊರಗಡೆಗೆ ಎಲ್ಲಿ ಬೇಕಾ ಕಡೆಗೆ ನೀರು ಫ್ಲೋ ಆಗುತ್ತೆ ಸರ್.